ಕುಸ್ತಿ ಭಾರತದ ಅತ್ಯಂತ ಪ್ರಾಚೀನ ಹಾಗೂ ಪಾರಂಪರಿಕ ಕ್ರೀಡೆಗಳಲ್ಲೊಂದು. ದೈಹಿಕ ಶಕ್ತಿ, ತಾಳ್ಮೆ, ಚಾಕಚಕ್ಯತೆ, ಏಕಾಗ್ರತೆ ಇವೆಲ್ಲವೂ ಸಮನ್ವಯವಾಗುವ ಕ್ರೀಡೆ ಕುಸ್ತಿ. ಪ್ರಾಚೀನ ಕಾಲದಿಂದಲೂ ರಾಜಮನೆತನಗಳು ಮತ್ತು ಜನಪದ ಸಂಸ್ಕೃತಿಯ ಒಂದು ಅವಿಭಾಜ್ಯ ಭಾಗವಾಗಿರುವ ಈ ಕ್ರೀಡೆ ಈಗಿನ ದಿನಗಳಲ್ಲಿ ಅಪರೂಪವಾಗ್ತಾ ಇದೆ. ಕುಸ್ತಿ ಕಣ್ಮರೆಯಾಗ್ತಿರುವ ಈಗಿನ ದಿನಗಳಲ್ಲಿ ವಿಶೇಷವೆಂಬಂತೆ ಮಲೆನಾಡಿನ ಹೆಬ್ಬಾಗಿಲು ಎಂದೇ ಪ್ರಖ್ಯಾತಿ ಪಡೆದಿರುವ ತರೀಕೆರೆಯಲ್ಲಿ ನೂರನೇ ವರ್ಷದ ಶ್ರೀ ಗುರು ರೇವಣಸಿದ್ದೇಶ್ವರ ಕುರುಬ ಸಮಾಜ, ಶ್ರೀ ಗುರು ರೇವಣಸಿದ್ದೇಶ್ವರ ಗರಡಿ ಕುಸ್ತಿ ಸಂಘ ತರೀಕೆರೆ ಮತ್ತು ಪುರಸಭೆ ತರೀಕೆರೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಜೊತೆಗೆ ಎಲ್ಲ ಸಮಾಜಗಳ ಸಂಯುಕ್ತಾಶ್ರಯದಲ್ಲಿ ರಾಜ್ಯ ಮಟ್ಟದ ದಸರಾ ಬಯಲು ಜಂಗಿ ಕುಸ್ತಿ ಸ್ಪರ್ಧೆ ಮೂರು ದಿನಗಳ ಕಾಲ ನಡೆಯಿತು.
ದಸರಾ ಕುಸ್ತಿ ಬಿಟ್ಟರೆ ತರೀಕೆರೆ ಎರಡನೇ ದ್ವಿತೀಯ ಸ್ಥಾನದಲ್ಲಿ ಈ ಒಂದು ಕುಸ್ತಿ ಪಂದ್ಯಾವಳಿ ಸಾಗ್ತಾ ಇದೆ. ಅದೇ ರೀತಿ ಹಲವಾರು ಊರುಗಳಿಂದ ಈ ಒಂದು ಕುಸ್ತಿ ಪಂದ್ಯಾವಳಿ ವೀಕ್ಷಿಸಲು ಹಾಗೂ ಕ್ರೀಡಾಪಟುಗಳು ಹೊರ ರಾಜ್ಯದಿಂದ, ಹೊರ ಜಿಲ್ಲೆಯಿಂದ, ಹೊರ ತಾಲೂಕುಗಳಿಂದ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಭಾಗವಹಿಸಲು ಬರ್ತಾ ಇದ್ದಾರೆ. ಆಮೇಲೆ ಈ ಒಂದು ಮಧ್ಯಾಹ್ನದ ಮೇಲೆ ಏನು ಒಂದು ಕುಸ್ತಿ ನಡೀತಾ ಇದೆ, ಒಂದು ಚ ಬೆಳ್ಳಿಗದೆ, ಆಮೇಲೆ ಅಕ್ಕಳದ ಬಳೆ, ಬಂಗಾರದ ಬಳೆ ಹಾಗೂ ಬೆಳ್ಳಿಯ ಕಿರೀಟ ಎರಡು, ಇನ್ನೂ ಹಲವಾರು ಸಾಕಷ್ಟು ಬಹುಮಾನಗಳೊಂದಿಗೆ ಈ ಒಂದು ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ವೀಕ್ಷಿಸಲು ಬರಬೇಕು. ಹಾಗೂ ನೀವು ಇದೊಂದು ಏನು ಒಂದು ಇತಿಹಾಸ ಪಾರಂಪರ್ಯವನ್ನು ಉಳಿಸ್ಕೊಂಡು ಬಂದಿರುವಂಥ ಕುಸ್ತಿ ಪಂದ್ಯಾವಳಿ ಇದು ನೂರನೇ ವರ್ಷದ ಈ ಒಂದು ಪಂದ್ಯಾವಳಿ ಆಗಿರ್ತದೆ. ಇದನ್ನು ಕುರುಬ ಸಮಾಜ ವತಿಯಿಂದ ಈ ಒಂದು ಕುಸ್ತಿ ಪಂದ್ಯಾವಳಿ ಮಾಡ್ತಾ ಬಂದಿದ್ದು ಹಾಗೂ ಹಲವಾರು ಸಮುದಾಯ ಸಮಾಜದವರು ಕೂಡ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಒಂದು ಸಹಕಾರ ನೀಡಿದ್ದಾರೆ. ಹಾಗೂ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ತನು ಮನ ಧನ ಸಹಾಯ ಮಾಡಿದಂಥ ಎಲ್ಲ ಬಂಧು ಮಿತ್ರರಿಗೆ ಈ ಒಂದು ಗುರು ರೇವಣಸಿದ್ದೇಶ್ವರ ಗರಡಿ ಯುವಕ ಸಂಘದ ವತಿಯಿಂದ ಹಾಗೂ ಶ್ರೀ ಗುರು ರೇವಣಸಿದ್ದೇಶ್ವರ ಕುರುಬ ಸಮಾಜದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ.
ಅಖಾಡಕ್ಕಿಳಿದಿದ್ದ ಕುಸ್ತಿಪಟುಗಳು ತಮ್ಮ ದೈಹಿಕ ಸಾಮರ್ಥ್ಯದ ಜೊತೆಗೆ ಚಾಣಾಕ್ಷತನದಿಂದ ಎದುರಾಳಿಯನ್ನ ಮಣ್ಣು ಮುಕ್ಕಿಸುವುದನ್ನ ನೋಡಿ ಆನಂದಿಸಲು ರಾಜ್ಯದ ನಾನಾ ಭಾಗಗಳಿಂದ ಪ್ರೇಕ್ಷಕರು ಆಗಮಿಸಿದ್ರು.
ಮೈಸೂರನ್ನು ಮರೆತು ತರೀಕೆರೆಯನ್ನು ಮೊದಲನೇ ಸ್ಥಾನ ಕೊಡಬೇಕು ಅಂತೇಳಿ ಇನ್ನು ಮುಂದೆ ಇವತ್ತಿನ ಆಟ ನೋಡ್ತಾ ಇದ್ದರೆ, ಈ ಜನಸಂಖ್ಯೆ ನೋಡ್ತಾ ಇದ್ದರೆ, ಅದರಲ್ಲೂ ನಮ್ಮ ತರೀಕೆರೆ ತಾಲೂಕಿನ ರೈತರುಗಳೇ ಆಗಿರ್ಬೋದು, ನಮ್ಮ ತರೀಕೆರೆ ತಾಲೂಕಿನ ಕುರುಬರ ಸಮಾಜ ಅಂತ ನಾವು ಆ್ಯಕ್ಚುಲಿ ಇದನ್ನು ಬೆಳೆಸಿರೋದೇ ಕುರುಬರ ಸಮಾಜ, ರೇವಣಸಿದ್ದೇಶ್ವರ ಸಂಘ ಅಂತ ಹೆಸರು. ಇದಕ್ಕೆ ಅಕ್ಕಪಕ್ಕದ ರೈತರುಗಳು ಸಪೋರ್ಟ್ ಕೊಡೋದ್ರಿಂದ ನಮ್ಮ ತರೀಕೆರೆ ಏನಾಗಿದ್ರೆ ಮೈಸೂರನ್ನ ತುಳಿದು ಇದು ಮೊದಲನೇ ಮೈಸೂರು ಅಂತ ಹೆಸರು ತರೀಕೆರೆ ಆಗ್ತಾಯಿದೆ ಗರಡಿ ಸಂಘದಲ್ಲಿ. ಇದನ್ನು ಹೇಳ್ಬೇಕಂತ ನಾನು ಕ್ರೀಡಾಭಿಮಾನಿಯಾಗಿ ಒಬ್ಬ ತರೀಕೆರೆ ತಾಲೂಕಿನ ಪಕ್ಕದ ಹಳ್ಳಿ ಕೆರವಸಳ್ಳಿ ಗ್ರಾಮದ ಹುಡುಗ, ನಾನು ಆರನೇ ವರ್ಷದಲ್ಲಿ ಚಿನ್ನದ ಪದಕ ಕೊಡ್ತಾ ಇದ್ದೀನಿ.
ಅರಮನೆ ನಗರಿ ಮೈಸೂರಿನ ನಂತರ ಕುಸ್ತಿ ಕ್ರೀಡೆಯನ್ನ ಪೋಷಿಸುವ ಮತ್ತೊಂದು ಜಾಗ ಅಂದ್ರೆ ಅದು ತರೀಕೆರೆ. ಹಲವಾರು ವಯೋಮಿತಿಯ ಅಂದರೆ ತರಬೇತಿ ಪಡೆದ ಸಣ್ಣ ಮಕ್ಕಳಿಗೂ ಕುಸ್ತಿ ಸ್ಪರ್ಧೆಯಲ್ಲಿ ಅವಕಾಶವಿದೆ ಅನ್ನೋದು ವಿಶೇಷತೆ. ಗೆದ್ದ ಕುಸ್ತಿಪಟುಗಳಿಗೆ ಆಕರ್ಷಕ ಬಹುಮಾನಗಳು, ವಿಶೇಷವಾಗಿ ಬೆಳ್ಳಿ ಗದೆ, ಬೆಳ್ಳಿ ಕಿರೀಟ, ಬಂಗಾರದ ಬಳೆ ಹೀಗೆ ಪಟುಗಳಿಗೆ ಬಹುಮಾನವನ್ನ ನೀಡಲಾಗುತ್ತದೆ.
ಮಳೆ ಬಂದಾಗ ತೊಂದರೆ ಆಗುತ್ತೆ ಅನ್ನೋಕ್ಕೆ ಇವರ ವರ್ಷದಿಂದನೇ ಪರ್ವ ಸ್ಟಾರ್ಟ್ ಆಯಿತು. ಏನು ಮಣ್ಣು ನೆನೆದೇ ರೀತಿ ಮಣ್ಣು ನೆನಿಬಾರ್ದು, ಕುಸ್ತಿ ನಿಲ್ಬಾರ್ದು ಅಂತ ಜರ್ಮನ್ ಟೆಂಟ್ ವ್ಯವಸ್ಥೆ ಮಾಡಿದರು. ಅದೇ ರೀತಿ ಈ ಸರಿ ವಿಶೇಷವಾಗಿ ಅದನ್ನು ಈ ವರ್ಷ ಕೂಡ ಮುಂದಕ್ಕೆ ತೊಗೊಂಬಂದಿದ್ದಾರೆ. ಅದಕ್ಕೆ ಮೂಲ ಕಾರಣವಾಗಿ ಜಯಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಹೋದ ವರ್ಷ ಈ ಒಂದು ಕುಸ್ತಿ ಕೂಟದಲ್ಲಿ ಅಧ್ಯಕ್ಷರಾಗಿದ್ದರು. ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಿದರು ಆ ಟೀಮು. ಈ ವರ್ಷವೂ ಕೂಡ ಚೆನ್ನಾಗಿ ನಡೀತಾ ಇದೆ. ವರ್ಷ ವರ್ಷವೂ ಕೂಡ ಇದು ಇತಿಹಾಸ ಇತಿಹಾಸವಾಗೇ ಇರುತ್ತೆ ಮತ್ತು ಮುಂದಕ್ಕೂ ಕೂಡ ಇತಿಹಾಸನ ಕ್ರಿಯೇಟ್ ಮಾಡುತ್ತೆ ನಮ್ಮ ತರೀಕೆರೆಯ ಜನಪ್ರಿಯ ಗ್ರಾಮ್ಯ ಕ್ರೀಡೆ ಕುಸ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದಸರಾ ರಾಜ್ಯ ಮಟ್ಟದ ದಸರಾ ಬಯಲು ಜಂಗಿ ಕುಸ್ತಿಯ ಸ್ಪರ್ಧೆ ಇದು ತರೀಕೆರೆದು. ನಮ್ಮ ಎಲ್ಲ ಕಡೆಯಿಂದನೂ ಎಲ್ಲ ಕಡೆಯಿಂದನೂ ಇಲ್ಲಿ ಕುಸ್ತಿ ಆಡೋಕ್ಕೆ ಬರ್ತಾರೆ. ಚೆನ್ನಾಗಿ ಆಡ್ತಾ ನಡ್ಸ್ಕೊಂಡೇ ಹೋಗ್ತಾ ಇದೀವಿ ಇಲ್ಲಿವರೆಗೂ. ನಮ್ಮ ಶಾಸಕರೇ ಆಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಎಲ್ಲರೂ ಸತ ಪ್ರೋತ್ಸಾಹಿಸಿ ನಮಗೆಲ್ಲದು ಇದು ಮಾಡಿ ನಮ್ಮ ಯುವಕರಿಗೆಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿ, ಏನೇ ಒಂದಾದ್ರು ಯಾವುದೇ ಥರ ತೊಂದರೆ ಪಡ್ದಂಗೆ ಎಲ್ಲ ಥರಕ್ಕೂ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಹುಡುಗರಿಗಿಂದ ಹಿಡ್ದು ಎಲ್ಲರಿಗೂ ಆಡಿಸ್ತೀವಿ, ಯಾರಿಗೂ ಇದು ಮಾಡಲ್ಲ, ಯಾರಿಗೂ ಭೇದ ಭಾವ ಮಾಡಲ್ಲ, ಎಲ್ಲ ಥರಕ್ಕೂ ಆಡಿಸ್ತೀವಿ. ನಮಗೆಲ್ಲರೂ ಸಪೋರ್ಟ್ ಮಾಡ್ತಾರೆ ಚೆನ್ನಾಗಿ, ಅದನ್ನು ಹೇಳಕ್ಕೆ ಖುಷಿ ಪಡ್ತೀವಿ.
ಈ ಕುಸ್ತಿ ಸ್ಪರ್ಧೆಗೆ ದೇಶದ ನಾನಾ ಭಾಗಗಳಿಂದ ಕುಸ್ತಿಪಟುಗಳು ಆಗಮಿಸಿ ಕ್ರೀಡೆಯ ಕಿಚ್ಚನ್ನ ಮತ್ತಷ್ಟು ಹೆಚ್ಚಿಸುತ್ತಾರೆ. ಶತಮಾನಗಳಿಂದ ಬೆಳೆದುಕೊಂಡು ಬಂದಿರುವ ಈ ಪರಂಪರೆ ಹೀಗೆ ಮುಂದುವರಿಯಲಿ ಎಂಬ ಆಶಯದೊಂದಿಗೆ ನಿಮ್ಮ ವಿಶ್ವಾಸಾರ್ಹ ಚಾನೆಲ್ Chikkamagaluru Live.